ಆರ್‌ಸಿಬಿ ಮೂರನೇ ಮ್ಯಾಚು ತವರಿನಲ್ಲಿ ಮೊದಲನೇ ಮ್ಯಾಚ್ ಆಡ್ಬೇಕಾದ್ರೆ ಜಿಟಿ ಅವ್ರಿಗೆ ಯಾಕೆ ಮನ್ಸು ನೋಯ್ಸ್ ಮಾಡಬೇಕು, ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಆರ್‌ಸಿಬಿ ಮೊದಲನೇ ಮ್ಯಾಚ್ನ ಜಿಟಿ ಅವ್ರಿಗೆ ಬಿಟ್ಕೊಟ್ಟಿದ್ದಾರೆ. ನಿನ್ನೆ ಸೋಲೋ ಮುಖಾಂತರ ಜಿಟಿ ಅವ್ರಿಗೆ ನಿನ್ನೆ ಮ್ಯಾಚ್ನ ಬಿಟ್ಕೊಟ್ಟಿದ್ದಾರೆ. ಮೂರನೇ ಮ್ಯಾಚು ಆರ್‌ಸಿಬಿ ಬೌಲರು ಮತ್ತು ಬ್ಯಾಟ್ಸ್ಮನ್ ಇಬ್ಬರೂ ದೇವ್ರಿಗೆ ಕೊಟ್ಟಿದ್ದಾರೆ. ನಿನ್ನೆ ಮೂರನೇ ಮ್ಯಾಚು ದೇವ್ರಿಗೆ ಬಿಟ್ಟಿದ್ವಿ. ಇದು ಯಥಾ ಪ್ರಕಾರ ನಡೀಲೇಬೇಕು. ಒಂದು ಹ್ಯಾಟ್ರಿಕ್ ಹ್ಯಾಟ್ರಿಕ್ ಗೆಲ್ತಾರೆ ಅಂದ್ಕೊಂಡಿದ್ವಿ, ಆದರೆ ಮೂರನೇ ಮ್ಯಾಚು ದೇವ್ರಿಗೆ ಕೊಟ್ಟಿದ್ದಾರೆ. ಹೊರಗಡೆ ಹೋಗಿ ಎತ್ಕೊಂಡು ಬಂದ್ರಿ ಚೆನ್ನೈ, ಕೋಲ್ಕತ್ತಾ. 40,000 ಕ್ರೌಡಲ್ಲಿ ನಿನ್ನೆ ಆರ್‌ಸಿಬಿ ಮ್ಯಾಚ್ನ ಸೋತಿದೆ. ಗೆದ್ರು ಸೋತರು ಆರ್‌ಸಿಬಿಗೆ ನಮ್ಮ ಸಪೋರ್ಟ್. ಗೆದ್ರು ಸೋತರು ಆರ್‌ಸಿಬಿಗೆ ನಮ್ಮ ಸಪೋರ್ಟ್. ಇನ್ನು ಮ್ಯಾಚ್ ಬಗ್ಗೆ ಬರೋದಾದರೆ, ನಿನ್ನೆ ಮ್ಯಾಚ್ ಪಾಟಿದಾರ್ ಟಾಸ್ ಬಂದಾಗ ಏನು ಕಿರ್ಚಾಟ, ಏನು ಕೂಗಾಟ, ಏನು ಜೋಸು ಆರ್‌ಸಿಬಿ ಅಭಿಮಾನಿಗಳು. ಮೈದಾನದಲ್ಲಿ ಸಿಕ್ಕಾಪಟ್ಟೆ ಜೋಶಿತ್ತು. ಆ ಜೋಸು ಎರಡನೇ ಓವರಲ್ಲೇ ಇರಲಿಲ್ಲ. ಎರಡನೇ ಓವರಲ್ಲಿ ಜೋಸ್ ಕ್ಲೋಸ್. ಎರಡನೇ ಓವರಲ್ಲಿ ಜೋಸ್ ಕ್ಲೋಸ್. ವಿರಾಟ್ ಕೊಹ್ಲಿ ಬರ್ತಾರೆ, ಬಡ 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 ಅಂತ ಒಂದು ಫೋರ್ ಹೊಡಿತಾರೆ, ಔಟ್ ಆಗ್ತಾರೆ. ದೇವದತ್ ಪಡಿಕ್ಕಲ್ ಬರ್ತಾರೆ, ಬಡ ಬಡ ಅಂತ ಒಂದು ಫೋರ್ ಹೊಡಿತಾರೆ, ಔಟ್ ಆಗ್ತಾರೆ. ಫಿಲಿಪ್ ಸಾಲ್ಟು 105 ಮೀಟ್ರ್ ಸಿಕ್ಸು, ಆದರೆ ನೆಕ್ಸ್ಟ್ ಬಾಲೇ ಔಟು. ಆರ್‌ಸಿಬಿ ಹಳೆ ಹುಲಿ ಸಿರಾಜ್ ಅವರು ಮೂರು ವಿಕೆಟ್ ತಗೊತಾರೆ. ಆರ್‌ಸಿಬಿ ಫ್ರಾಂಚೈಸಿಗೆ ಸಿರಾಜ್ ನಿನ್ನೆ ಉತ್ತರ ಸಖತ್ತಾಗಿ ಕೊಟ್ಟರು. ಮೂರು ವಿಕೆಟ್ ತಗೊಂಡು ಯಾಕೆ ನನ್ನನ್ನು ಬಿಟ್ರಿ ಅಂತ. ಅದಾದಮೇಲೆ ನಾವೆಲ್ಲ ಲಾಸ್ಟ್ ಇಯರ್ ಎಲ್ಲ ನಾವು ಕೆಜಿಎಫ್, ಕೆಜಿಎಫ್, ಕೆಜಿಎಫ್ ಅಂತಿದ್ವಿ. ಆ ಕೆಜಿಎಫ್ ಮೂರು ವಿಕೆಟ್ ಬಿದ್ದರೆ ಎಲ್ಲರೂ ಡಮಾರು, 110, 105ಕ್ಕೆ ಆಲ್ ಔಟ್ ಆಗುತ್ತೆ ಅನ್ಕೊಂಡ್ವಿ. ಆದರೆ ಈ ಸಲ ಹಂಗೆ ಆಗಲಿಲ್ಲ. ಯಾಕಂದರೆ ಜಿತೇಶ ಶರ್ಮಾ ಸೂಪರಾಗಿ ಬ್ಯಾಟಿಂಗ್ ಆಡಿದ್ರು, ಲಿವಿಂಗ್ಸ್ಟನ್ ಸೂಪರಾಗಿ ಬ್ಯಾಟಿಂಗ್ ಆಡಿದ್ರು, ಟಿಮ್ ಡೇವಿಡು ಸ್ವಲ್ಪ ಚೆನ್ನಾಗೇ ಬ್ಯಾಟಿಂಗ್ ಆಡಿದ್ರು. ಇವರು ಮೂರು ಜನ ಬ್ಯಾಟಿಂಗ್ ಸಹಾಯದಿಂದ ಆರ್‌ಸಿಬಿ 169 ರನ್ 20 ಓವರ್ ಹೊಡಿತಾರೆ. ಆರ್‌ಸಿಬಿ ತಪ್ಪು ಮಾಡಿದೆ ಅಂದರೆ ಬಡ ಹೊಡೆಯೋಣ, ಬೇಗ ಬೇಗ ರನ್ ಹೊಡೆಯೋಣ, ಬೇಗ ಬೇಗ ರನ್ ಹೊಡೆಯೋಣ ಅಂದ್ಬಿಟ್ಟು ಬಡ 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 ಅಂತ ವಿಕೆಟ್ ಬಿದ್ದೋಯ್ತು. ಆದರೆ ಜಿಟಿ ಗುಜರಾತ್ ಅವರು ತಲೆ ಚೆನ್ನಾಗಿ ಉಪಯೋಗಿಸಿ ಫಸ್ಟ್ 4 ಓವರು ನಿಧಾನಕ್ಕಾಡಿ ಆ್ಯಂಡ್ ಶುಭ್ಮನ್ ಗಿಲ್ಲು ಒಂದು ಫೋರು ಹೊಡೆದು, ಎರಡು ಫೋರ್ ಹೊಡೆದ್ಬಿಟ್ಟು ಕ್ಯಾಚ್ ಕೊಟ್ಬಿಟ್ಟು ಹೋದರೆ, ಆಮೇಲೆ ಬಂದರು ದೈತ್ಯ ಮಾನವ ಬಟ್ಲರು. Four six, four six, four six ಹೊಡೆದು ಸಾಯಿ ಸುಧಾರ್ ಮಾತ್ರ ಏನು ಬ್ಯಾಟಿಂಗ್ ರೀ ಅವ್ರು. ಸಾಯಿ ಸುದರ್ಶನು ಸೂಪರಾಗಿ ಬ್ಯಾಟಿಂಗ್ ಆಡೋರು. ಮೂರು ಮ್ಯಾಚಿಂದ ಕಂಟಿನ್ಯೂಸ್ ಆಗಿ ಸೂಪರಾಗಿ ಬ್ಯಾಟಿಂಗ್ ಆಡ್ತಾಯಿರೋದು ಸಾಯಿ ಸುದರ್ಶನು. 45 ರನ್ ಹೊಡೆದು ಔಟ್ ಆದಮೇಲೆ ಬಟ್ಲರು ಮತ್ತು ವೆಸ್ಟ್ ಇಂಡೀಸ್ ಬ್ಯಾಟ್ಸ್ಮನ್ ರಫರ್ಡ್ ಇವರು ಮ್ಯಾಚ್ನ ಮುಗಿಸ್ತಾರೆ. ಆರ್‌ಸಿಬಿನ ಮೊದಲನೇ ಮ್ಯಾಚು ತವರಿನಲ್ಲಿ ಸೋಲಿಸ್ತಾರೆ.
ಮ್ಯಾಚ್ ಸೋತ್ಲಿ ಗೆಲ್ಲಿ, ನಾವು ಆರ್‌ಸಿಬಿ ಅಭಿಮಾನಿಗಳು, ಆರ್‌ಸಿಬಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಟಾಟಾ, ಬಾಯ್.